ತ್ರಿನಯನಿ ಸೀರಿಯಲ್ನಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಏನಾಯಿತು ಅವರಿಗೆ? ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ತ್ರಿನಯನಿ ಸೀರಿಯಲ್ನಲ್ಲಿ ಸಾಕಷ್ಟು ಹೆಸರು ಮಾಡಿ ಅದ್ಭುತವಾದ ಅಭಿನಯ ಮಾಡ್ತಿದ್ದಂಥ ದೊಡ್ಡ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ರಸ್ತೆ ಅಪಘಾತದಿಂದ ವಿಧಿವಶರಾಗಿರೋದು ಪವಿತ್ರ ಜಯರಾಮ್ ಅವರು. ಪವಿತ್ರ ಜಯರಾಮ್ ಅವರು ಮುಂಜಾನೆ ಎರಡು ಮೂವತ್ತರ ಸುಮಾರಿನಲ್ಲೇ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ರಸ್ತೆಯಲ್ಲಿ ಹೋಗ್ಬೇಕಾದ ಸಂದರ್ಭದಲ್ಲಿ ಪವಿತ್ರ ಜಯರಾಮ್ ಅವರು ಸಾವನ್ನಪ್ಪಿದ್ದಾರೆ. ಇನ್ನು ಈ ವಿಚಾರ ಎಲ್ಲ ಕಡೆ ತುಂಬಾ ಓಡಾಡಿದೆ ಅಂತ ಕೂಡ ಹೇಳ್ಬೋದು. ಅಷ್ಟೇ ಅಲ್ಲ, ಇನ್ನು ಅವರ ಪ್ರೇಮಿ ಆಗಿದ್ದಂತಹ ಶರತ್ ಅವರು ಕೂಡ ಇದೀಗ ವಿಧಿವಶರಾಗಿದ್ದಾರೆ. ಅವರು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ತಮ್ಮ ಪ್ರೀತಿಸಿದಂತಹ ಹುಡುಗಿ ಈ ಥರ ಮಾಡ್ಕೊಂಡಿದ್ದನ್ನು ನೋಡಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೌದು, ಪವಿತ್ರ ಜಯರಾಮ್ ಅವರದ್ದು ಈಗಾಗಲೇ ಮದುವೆ ಆಗಿತ್ತು ಅಂತ ಹೇಳಲಾಗುತ್ತೆ. ಅದೇ ಶರತ್ ಅವರು ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರು ಅಂತ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಒಂದೇ ಸೀರಿಯಲ್ನಲ್ಲಿ ಇಬ್ಬರು ಕೂಡ ಅಭಿನಯಿಸ್ತಿದ್ರು. ಈ ಥರ ಸಂದರ್ಭದಲ್ಲಿ ಇಬ್ಬರು ಕೂಡ ಮಾ ಜೊತೆಯಲ್ಲಿದ್ದನ್ನು ನೋಡಿದಂಥ ಪ್ರೇಮಿ ಕಳೆದುಕೊಂಡಂಥ ಶರತ್ ಇದೀಗ ಅವರು ಕೂಡ ಆತ್ಮಹತ್ಯೆಗೆ ಶರಣ.